ಎಲ್ಲರಿಗೂ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇವತ್ತಿನ ಶುಂಠಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಇವತ್ತಿನ ಶುಂಠಿಯ ಬೆಲೆ ನೋಡುವುದಾದರೆ, ಶ್ರೀರಾಮ್ಪುರದಲ್ಲಿ 1 ಕ್ವಿಂಟಲ್ ಶುಂಠಿಯ ಬೆಲೆ 1000 ರೂಪಾಯಿಯಿಂದ 3000 ರೂಪಾಯಿವರೆಗೆ ರೇಟು ಇದೆ ಹಸಿ ಶುಂಠಿ. ಹಾಗೆ ಬೆಂಗಳೂರದ ನೆಲಮಂಗಲದಲ್ಲಿ 1 ಕ್ವಿಂಟಲ್ ಶುಂಠಿಯ ಬೆಲೆ 1300 ರೂಪಾಯಿದಿಂದ 300 ರೂಪಾಯಿವರೆಗೆ ಇದೆ. ಹಾಗೆ ಭರತ್ ನಗರದಲ್ಲಿ 3200 ರೂಪಾಯಿಯಿಂದ 3300 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಕರ್ನೂಲದಲ್ಲಿ ಶುಂಠಿಯ ಬೆಲೆ ನೋಡುವುದಾದರೆ 3000ದಿಂದ 6000 ರೂಪಾಯಿವರೆಗೆ ರೇಟು ಹೆಚ್ಚಿದೆ ನೋಡಿ ಇಲ್ಲಿ. ಹಾಗೆ ರಾಮನಗರದಲ್ಲಿ 3000ದಿಂದ 4000 ರೂಪಾಯಿ, ಹಾಗೆ ಸತಾರದಲ್ಲಿ 1000ದಿಂದ 2000 ರೂಪಾಯಿವರೆಗೆ ರೇಟು ಇದೆ. ಇದು ಇಂದಿನ ಶುಂಠಿಯ ಮಾರುಕಟ್ಟೆಯ ಬೆಲೆ ಆಗಿದೆ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.